ಹಾಯ್ ಎಲ್ಲರಿಗೂ, welcome back to the my YouTube channel Venu Gowda Kannada vlogs. ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ಗಳನ್ನ ನೋಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತು ಸೆವೆನ್ ಓ ಕ್ಲಾಕಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಸೆವೆನ್ ಓ ಕ್ಲಾಕಿಂದ ಮಾರ್ನಿಂಗ್ ರೂಟೀನ್ ಹೇಗಿರುತ್ತೆ ಅನ್ನೋದನ್ನ ನಿಮ್ಮ ಹತ್ರ ಕೂಡ ಶೇರ್ ಮಾಡ್ತೀನಿ. ಪ್ರತಿಯೊಬ್ಬರು ಪ್ರತಿಯೊಂದು ಮನೆಯಲ್ಲೂ ಮಕ್ಕಳಿದ್ದೇ ಇರ್ತಾರೆ. ಹಾಗೆ ಪ್ರತಿಯೊಂದು ಮನೆಯಲ್ಲೂ ಮಕ್ಕಳಿರೋದ್ರಿಂದ ಬೆಳಗಿನ ರೂಟೀನ್ ಹೇಗಿರುತ್ತೆ ಅಂತಂದರೆ ಬ್ಯುಸಿಯಾಗಿರುತ್ತೆ ಎಲ್ರದ್ದು. ಅದಕ್ಕೋಸ್ಕರ ನಮ್ಮದು ಒಂದು ದಿನ ದಿನದ ವ್ಲಾಗ್ನ ನಾನು ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಬೆಳಗ್ಗೆಯಿಂದನೇ ಯಾಕೋ ಸ್ವಲ್ಪ ತಲೆನೋವು ಬಂದಿದೆ, ಇನ್ನೂ ಫ್ರೆಶ್ ಅಪ್ ಕೂಡ ಆಗಿಲ್ಲ. ಹಾಗೆ ಫ್ರೆಶ್ ಅಪ್ ಆಗಿ ಸ್ವಲ್ಪ ಶಾಪ್ಗೆ ಕೂಡ ಹೋಗಬೇಕು. ಪ್ರತಿದಿನ ನಂದು ಡೈಲಿ ಇದೇ ರೂಟೀನು. ಮನೆ ಕೆಲಸ ಕಂಪ್ಲೀಟಾಗಿ ಒಂದು ನೈನ್ ಓ ಕ್ಲಾಕ್ ಅಷ್ಟರಲ್ಲಿ ಮುಗ್ದೋಗ್ಬಿಡುತ್ತೆ. ನೆಕ್ಸ್ಟ್ ಇನ್ನೇನೇ ಇದ್ರೂ ಶಾಪ್ನಲ್ಲೇ ನನ್ನ ಕೆಲಸ ಸಂಜೆ ಏಯ್ಟ್ ಓ ಕ್ಲಾಕ್ವರೆಗೂ ಶಾಪ್ನಲ್ಲೇ ಕೆಲಸ ಮುಗಿಯುತ್ತೆ. ಬಟ್ ಇದ್ರ ನಡುವೆ ಒಂದು ವಿಡಿಯೋನ ಅಪ್ಲೋಡ್ ಮಾಡೋದಾಗಿರ್ಬೋದು, ಒಂದು ವಿಡಿಯೋನ ಎಡಿಟ್ ಮಾಡೋದಾಗಿರ್ಬೋದು, ಒಂದು ವಿಡಿಯೋಗೆ ವಾಯ್ಸ್ ಓವರ್ ಕೊಡೋದಾಗಿರ್ಬೋದು, ತುಂಬಾ ಕಷ್ಟ ಇರುತ್ತೆ. ಬಟ್ ಇದ್ರ ನಡುವೆ ನಾನು ಫ್ರೀನ ಮಾಡ್ಕೊಂಡು ವ್ಲಾಗ್ಗಳನ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಂತಂದರೆ ಪ್ಲೀಸ್ ಸಪೋರ್ಟ್ನ ಮಾಡಿ ಅಂತ ಕೇಳ್ಕೊಳ್ತಾ, ಅಷ್ಟು ತುಂಬ ಜನಗಳು ತುಂಬ ರೀತಿಯಾಗಿ ಎಫೆಕ್ಟ್ ಹಾಕಿ ಒಂದು ವೀಡಿಯೋಸ್ಗಳನ್ನ ಮಾಡ್ತಾರೆ. ಬಟ್ ಅವರು ಯಾವುದೇ ರೀತಿ ವ್ಯೂಸ್ ಬರೋದಿಲ್ಲ. ಬಟ್ ಏನೋ ಸುಮ್ಮನೆ ಸಿಂಪಲ್ಲಾಗಿ ಏನೋ ಒಂದು ಹೊಲ್ದ ಹತ್ರ ದನ ಮೇಯ್ಸೋದಿರ್ಬೋದು, ಹಾಗೆ ಒಂದು ನಾಟಿ ಮಾಡೋದಿರ್ಬೋದು, ಹಾಗೆ ಒಂದು ಹಳ್ಳಿ ಭಾಷೆಯಲ್ಲಿ ಮಾತಾಡೋದಿರ್ಬೋದು, ಈ ರೀತಿಯಾಗಿ ಮಾತಾಡುವಂಥವರಿಗೆ ತುಂಬಾ ವ್ಯೂಸ್ ಬರುತ್ತೆ. ಬಟ್ ನಾವು ಹಳ್ಳೀಲಿದ್ದು ನನ್ನ ದಿನ ಸ್ಟಾರ್ಟ್ ಆಗೋದು ಒಂದು ಲೋಟ ಬಿಸಿ ನೀರಿಂದ. ಹಾಗೆ ಒಂದು ಲೋಟ ಬಿಸಿನೀರನ್ನ ನನ್ನ ಕೈಲಿ ಎಷ್ಟು ಬಿಸಿ ಕುಡಿಯೋಕ್ಕೆ ಸಾಧ್ಯನೋ ಅಷ್ಟು ಬಿಸಿನ ಮಾಡಿಕೊಂಡು ಒಂದು ಲೋಟ ನೀರನ್ನ ಕುಡಿತೀನಿ. ಅದು ಕುಡಿದಾದ್ಮೇಲೆ ಒಂದು ಲೋಟ ಟೀನ ಕಂಪಲ್ಸರಿ ಕುಡಿದೇ ಕುಡಿತೀವಿ. ಹಾಗೆ ನನ್ನ ಹಸ್ಬೆಂಡು ಕೂಡ ಕೆಲ್ಸಕ್ಕೆ ಹೋಗೋದ್ರಿಂದ ಅವರಿಗೆ ಬೆಳಗ್ಗೆ ಎದ್ದು ಒಂದು ಲೋಟ ಟೀನ ಮಾಡಿಕೊಡ್ಲೇಬೇಕು. ಹಾಗಾಗಿ ನಾನು ಕೂಡ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಹಾಗೆ ಬಿಸಿನೀರನ್ನ ಕುಡ್ಕೊಳ್ತಾ ಟೀಗೆ ಇಟ್ಟಿರ್ತೀನಿ, ಹಾಗೆ ಟೀನೂ ಕೂಡ ರೆಡಿ ಆಗಿಬಿಡುತ್ತೆ. ಹಾಗೆ ನನ್ನ ಮಗಳನ್ನ ಇನ್ನೂ ಮಲಗಿರ್ತಾಳೆ, ಎಬ್ಬಿಸ್ಬೇಕು. ತಲೆ ಸ್ನಾನ ಮಾಡಿಸ್ಬೇಕಾದ್ರೆ ಮಾತ್ರ ಅಷ್ಟೇ ನನ್ನ ಮಗಳು ನನ್ನ ಕರೆಯೋದು. ಮಿಕ್ಕಿದ ಟೈಮಲ್ಲಿ ಅವಳೇ ಫ್ರೆಶ್ ಅಪ್ ಆಗ್ತಾಳೆ, ಏನೂ ತೊಂದರೆ ಇಲ್ಲ. ಬಟ್ ಎರಡನೇ ಕ್ಲಾಸ್ ಆಗಿರೋದ್ರಿಂದ ಯಾವುದೇ ರೀತಿ ಎಲ್ಲದಕ್ಕೂ ಡಿಪೆಂಡ್ ಆಗಲ್ಲ, ತಲೆ ಮಾತ್ರ ಬಾಚ್ಕೊಡ್ಬೇಕು. ಹಂಗಾಗಿ ಅವಳೇ ಕೂಡ ಎಲ್ಲವನ್ನು ಮಾಡ್ಕೋತಾಳೆ. ಅವಳ ಕೈಲಿ ಏನು ಸಾಧ್ಯವಾಗುತ್ತೋ ಅಷ್ಟು ಕೂಡ ಅವಳು ಮಾಡ್ಕೋತಾಳೆ. ನೆಕ್ಸ್ಟು ಮಿಕ್ಕಿರೋ ಕೆಲಸ ಏನು ಪೆಂಡಿಂಗ್ ಇರುತ್ತೆ ಅದನ್ನ ನಾನು ಮಾಡ್ಕೋತೀನಿ. ಹಾಗೆ ನನ್ನ ಹಸ್ಬೆಂಡು ಕೂಡ ಕೆಲಸಕ್ಕೆ ಹೋಗೋದ್ರಿಂದ ಅವ್ರಿಗೆ ಬೆಳಗ್ಗೆ ಎದ್ದು ಒಂದು ಲೋಟ ಟೀನ ಮಾಡಿಕೊಟ್ರೆ ಅವರು ಕುಟ್ಬಿಟ್ಟು ಮತ್ತು ಅವ್ರ ಕೆಲಸಕ್ಕೆ ಹೋಗ್ತಾರೆ. ಬಟ್ ಬೆಳಗ್ಗೆ ಎದ್ದು ಟೀನ ಕುಡಿಬಾರ್ದು ಅಂತಾರೆ. ಬಟ್ ನಮ್ಮ ದಿನ ಸ್ಟಾರ್ಟ್ ಆಗೋದೇ ಎರಡು ಲೋಟ ಟೀಯಿಂದ.
ನೆಕ್ಸ್ಟ್ ಅದಾದಮೇಲೆ ಇವತ್ತು ತಿಂಡಿಗೆ ಚಪಾತಿ ಮಾಡೋಣ ಅಂತ ಹೇಳ್ಬಿಟ್ಟು ಚಪಾತಿನ ಕೇಳ್ತೇನೆ. ಬಟ್ ರೈಸ್ ಐಟಮು ನನ್ನ ಮಗಳು ತಿನ್ನೋದು ತುಂಬಾ ಕಮ್ಮಿ. ಹಾಗಾಗಿ ಅವಳಿಗೂ ಕೂಡ ಚಪಾತಿನ ಮಾಡಿಕೊಟ್ಟೆ. ಹಾಗೆ ಅವಳಿಗೂ ಕೂಡ ತಲೆನ ಬಚ್ಕೊಟ್ರೆ ನೆಕ್ಸ್ಟ್ ಮಿಕ್ಕಿರೋ ಕೆಲಸ ಏನಿರುತ್ತೆ ಅದನ್ನು ನನ್ನ ಮಗಳು ಕಂಪ್ಲೀಟ್ ಮಾಡ್ಕೋತಾಳೆ. ಹಾಗೆ ಅವಳಿಗೂ ಕೂಡ ತಿಂಡಿನ ರೆಡಿ ಮಾಡಿ, ಹಾಗೆ ಇವತ್ತು ಯಾವುದೇ ಒಂದೊಂದು ದಿನ ಅವಳು ಮೂಡ್ ಹೇಗಿರುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಒಂದಿನ ನನಗೆ ಚಪಾತಿಗೆ ಚಟ್ನಿ ಬೇಕು ಅಂತ ಕೇಳ್ತಾಳೆ, ಒಂದಿನ ಟೊಮೊಟೊ ಗೊಜ್ಜು ಬೇಕು ಅಂತಾರೆ. ಬಟ್ ಒಂದೊಂದು ದಿನ ಏನೂ ಬೇಡ ನನಗೆ ಸಕ್ಕರೆ ಬೇಕು ಅಂತಾರೆ. ಬಟ್ ಹಂಗಾಗಿ ನಾನು ಇವತ್ತು ಬರೀ ಸಕ್ಕರೆನ ಕೊಡಮ್ಮ ಅಂತ ಅಂದ್ಲು. ಹಂಗಾಗಿ ಇವತ್ತೇನು ಜಾಸ್ತಿ ಟೈಮ್ ಹಿಡೀಲಿಲ್ಲ, ಒಂದು ಮೂರು ಚಪಾತಿ ಮಾಡಿಕೊಂಡ್ರೆ ಸಾಕು, ಎರಡು ಬಾಕ್ಸ್ಗೆ ಒಂದು ತಿನ್ನಲಿಕ್ಕೆ ಅಂತ ಹೇಳ್ಬಿಟ್ಟು. ಬಟ್ ಬೇಗ ಪ್ರಿಪೇರ್ ಆಗುತ್ತೆ. ಚಪಾತಿ ಮಾಡೋದು ತುಂಬ ರಿಸ್ಕ್ ಅನ್ಕೋತಾರೆ, ಬಟ್ ನನಗೆ ಯಾವುದೇ ರೀತಿ ರಿಸ್ಕ್ ಆಗೋದಿಲ್ಲ. ಆರಾಮಾಗಿ ಚಪಾತಿನೇ ಬೇಗ ಆಗುತ್ತೆ ಅನ್ನೋ ಕಾರಣಕ್ಕೆ ನನ್ನ ಮಗಳು ಯಾಕೋ ಈ ನಡುವೆ ರೈಸ್ ಐಟಮ್ ಅಂತೂ ಸ್ವಲ್ಪನೂ ಇಷ್ಟಪಟ್ಟು ತಿನ್ನೋದಿಲ್ಲ. ಹಾಗಾಗಿ ರೊಟ್ಟಿ ಚಪಾತಿ ಈ ರೀತಿಯಾಗಿ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾಳೆ ಅನ್ನೋ ಕಾರಣಕ್ಕೆ ಅವಳಿಗೆ ಏನು ಇಷ್ಟ ಇದೆಯೋ ಅದನ್ನು ಮಾತ್ರ ಮಾಡಿಕೊಡ್ತೀನಿ. ಬಟ್ ಹಾಗೆ ಬಾಕ್ಸ್ಗೂ ಕೂಡ ಪ್ರಿಪೇರ್ ಮಾಡಿ, ಬಾಕ್ಸ್ಗೂ ಲಂಚ್ ಬಾಕ್ಸ್ನು ಮಕ್ಕಳು ಸ್ಕೂಲ್ಗೆ ಹೋಗೋವರೆಗೂ ಇಷ್ಟು ಕೆಲಸ ಇರುತ್ತೆ. ಮಕ್ಕಳು ಸ್ಕೂಲ್ಗೆ ಹೋದ ನಂತರ ಪಾತ್ರೆ ತೊಳೆಯೋದಾಗಿರ್ಬೋದು, ಕಸ ಗುಡಿಸೋದಾಗಿರ್ಬೋದು, ಮನೆ ಒರೆಸೋದಾಗಿರ್ಬೋದು, ಒಂದನ್ನು ಎತ್ತಿಡೋದಾಗಿರ್ಬೋದು, ಎಷ್ಟೊಂದು ಕೆಲಸ ಇರುತ್ತೆ ಅಂತಂದರೆ ಆ ಕೆಲಸ ಮಾಡಲಿಕ್ಕೆ ಅಷ್ಟರಲ್ಲಿ ಅಷ್ಟೊಂದು ಟೈಮ್ ಹೋಗ್ಬಿಡುತ್ತೆ. ಬೆಳಗ್ಗಿನ ಸಂಜೆವರೆಗೂ ಮನೆಯಲ್ಲೇ ಮಾಡ್ತಾ ಕೂತ್ಕೊಂಡ್ರೆ ಒಂದಾದ ಮೇಲೆ ಒಂದು ಕೆಲಸ ಇದ್ದೇ ಇರುತ್ತೆ. ಬಟ್ ನಾನು ಶಾಪ್ಗೆ ಹೋಗೋದ್ರಿಂದ ಒಂಬತ್ತು ಗಂಟೆ ಅಷ್ಟರಲ್ಲಿ ಎಷ್ಟೇ ಕೆಲಸ ಇದ್ರೂ ಕಂಪ್ಲೀಟಾಗಿ ಮಾಡ್ಕೋಬೇಕು. ಆದಷ್ಟು ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗ ನಾನು ಕೆಲಸಗಳನ್ನೆಲ್ಲ ಕಂಪ್ಲೀಟ್ ಮಾಡಿ ನೆಕ್ಸ್ಟು ನಾನು ಶಾಪ್ಗೆ ಹೊರಡುವಂಥದ್ದು. ಮನೆಯಲ್ಲೇ ಮಾಡ್ತಾ ಕೂತ್ಕೊಂಡ್ರೆ ಶಾಪ್ನಲ್ಲಿ ಕೆಲಸ ಮಾಡೋಕ್ಕಾಗಲ್ಲ. ಇನ್ನೇನೇ ಇದ್ರೂ ಒಂಬತ್ತು ಗಂಟೆ ಮೇಲೆ ಶಾಪ್ಗೆ ಹೋದ ನಂತರ ಇನ್ನು ಎಂಟು ಗಂಟೆವರೆಗೂ ನಾನು ಶಾಪಿಂದ ಹೊರಗಡೆ ಬರೋಕ್ಕಾಗೋದೇ ಇಲ್ಲ. ಹಾಗೆ ಇವತ್ತು ಯಾಕೋ ಬೆಳಗ್ಗೆ ಬೆಳಗ್ಗೆನೇ ತುಂಬ ತಲೆನೋವು ಇರೋದ್ರಿಂದ ಎಲ್ಲ ಕೆಲಸನೂ ಕಂಪ್ಲೀಟ್ ಮಾಡಿ ನೆಕ್ಸ್ಟು ಇನ್ನೊಂದು ಸ್ವಲ್ಪ ಟೀ ಇತ್ತು ಅಂತ ಹೇಳ್ಬಿಟ್ಟು ಅದನ್ನು ಬಿಸಿ ಮಾಡ್ಕೊಂಡು ಕುಡಿದೆ. ಹಾಗೆ ನಾನು ಹೋದ ಟೈಮ್ ಪ್ಲ್ಯಾಂಟ್ಗಳನ್ನ ಆರ್ಗನೈಸ್ ಮಾಡಿದ್ನಲ್ವ, ಎಷ್ಟು ಚೆನ್ನಾಗಿ ಚಿಗುರು ಬಂದಿತ್ತು ಅಂತಂದರೆ ತುಂಬ ಚೆನ್ನಾಗಿ ಚಿಗುರು ಬಂದಿತ್ತು. ಅದನ್ನು ನೋಡ್ತಿದ್ರೆ ಏನೋ ಒಂಥರ ಪಾಸಿಟಿವ್ ಅಂತ ಅಂದ್ಕೊಂಡು ಇವತ್ತಿನ ದಿನನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರ ಮನೇಲೂ ಇದೇ ರೀತಿಯಾಗಿರುವಂಥ ಮಾರ್ನಿಂಗ್ ರೂಟೀನ್ ಅನ್ನೋದು ಇರುತ್ತೆ. ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ಗಳನ್ನ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ ಅಂತ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.